ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ಕನ್ನಡದ ಕವಿಯಾದಂತಹ ಸಾ.ಸಿ. ಮುರುಳ್ಯಯವರ ಕವಿ ಪರಿಚಯವನ್ನು ತಿಳ್ಕೊರೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ದೊರೆತಕ್ಕಂಥದ್ದು. ಈಗ ಡಾಕ್ಟರ್ ಸಾ.ಸಿ. ಮುರುಳಯ್ಯನವರ ಪರಿಚಯವನ್ನು ತಿಳಿಯೋಣ. ಸಾ.ಸಿ. ಮುರುಳಯ್ಯ ಇವರ ಪೂರ್ಣ ಹೆಸರು ಸಾಸಿಲು ಶಿವರುದ್ರಯ್ಯ ಮುರುಳಯ್ಯ. ಇವರು ಜನಿಸಿದ ವರ್ಷ ಕ್ರಿಸ್ತ ಶಕ 1931. ಇವರು ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯ ತಾಲೂಕು ಸಾಸಲುದಲ್ಲಿ ಜನಿಸಿದರು. ಶ್ರೀಯುತರ ಮಹಾಪ್ರಬಂಧ ಕೆಳದಿ ಅರಸರು ಮತ್ತು ಕನ್ನಡ ಸಾಹಿತ್ಯ 1971ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ರಚನೆ ಮಾಡ್ತಕ್ಕಂಥದ್ದು. ಇನ್ನು ಶ್ರೀಯುತರಿಗೆ ಸಲ್ಲಿಸಿರ್ತಕ್ಕಂಥ ಸೇವೆ 1995ರಿಂದ 1998ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ರಾಜ್ಯ ಭಾಷಾ ಆಯೋಗದ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಾಸಲು ಶಿವರುದ್ರಯ್ಯ ಮುರುಳಯ್ಯನವರ ಪ್ರಮುಖ ಕೃತಿಗಳು ನಾಟ್ಯ ಮಯೂರಿ, ಶಿವ ತಾಂಡವ, ವಿಜಯ ವಾತಾಪಿ, ಕೆಂಗನ ಕಲ್ಲು, ವಚನ ವೈಭವ, ನೆಲದ ಸೊಗಡು. ಶ್ರೀಯುತರಿಗೆ ಸಂಧಿಸ್ತಕ್ಕಂಥ ಪ್ರಮುಖ ಪ್ರಶಸ್ತಿಗಳು ಯಾವಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ.